Hi friends, welcome back to Asha's Plants and Flowers YouTube channel. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಮನೆಯಲ್ಲಿ ಯಾವ ರೀತಿ ಆ್ಯಪಲ್ ಸೈಡರ್ ವಿನೆಗರನ್ನು ರೆಡಿ ಮಾಡ್ಕೊಳ್ಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಗುಲಾಬಿ ಗಿಡದ ಕೆಲವು ಟಿಪ್ಸನ್ನು ನಾನು ನಿಮಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ಅದೇನು ಅಂತಂದರೆ, ಗುಲಾಬಿ ಗಿಡದಲ್ಲಿ ಮುಖ್ಯವಾಗಿ ಬರುವಂಥದ್ದು ಡೈಬ್ಯಾಕ್. ನಿನ್ನೆ ತಾನೇ ಒಬ್ಬರು ಕಮೆಂಟ್ನಲ್ಲಿ ಕೇಳಿದ್ರಿ, ಗುಲಾಬಿ ಗಿಡ ಒಣಗ್ತಾ ಇದೆ, ಕಡ್ಡಿಗಳೆಲ್ಲ ಒಣಗ್ತಾ ಇದೆ ಅಂತ. ಇದು ಒಂದು ರೀತಿ ಡೈಬ್ಯಾಕ್ ಡಿಸೀಸ್. ಇದರಲ್ಲಿ ನೀವು ಪ್ರೂನಿಂಗ್ ಮಾಡಿದ ನಂತರ ಆ ಒಂದು ಕಟ್ ಆಗಿರುವಂಥ ಪಾರ್ಟನ್ನು ಓಪನ್ ಆಗಿಬಿಟ್ರೆ ಅದರ ಮೇಲೆ ಯಾವುದೇ ರೀತಿ ನೀರಿನ ಹನಿಯಾಗಿರ್ಬೋದು, ನೀವು ಯಾವುದೇ ಒಂದು ಸ್ಪ್ರೇ ಮಾಡಿರ್ಬೋದು, ಅದರ ಒಂದು ಲಿಕ್ವಿಡ್ ಪಾರ್ಟ್ ಅದ್ರ ಮೇಲೆ ಬಿತ್ತು ಅಂತಂದರೆ ಅಲ್ಲಿಂದ ಆ ಬ್ರಾಂಚ್ ಏನಾಗುತ್ತೆ, ಡೈಬ್ಯಾಕ್ ಆಗೋದಕ್ಕೆ ಶುರುವಾಗುತ್ತೆ. ಇದೊಂದು ರೀತಿ ಫಂಗಲ್ ಡಿಸೀಸ್ ಅಂತಲೇ ಹೇಳ್ಬೋದು. ಮೇಲ್ಗಡೆಯಿಂದ ಡೈಬ್ಯಾಕ್ ಬಂದರೆ ನಾವು ಕೆಲವೊಂದು ಸಂದರ್ಭದಲ್ಲಿ ಗಿಡವನ್ನು ಉಳಿಸ್ಕೊಳ್ಬೋದು. ಆದರೆ ಕೆಳಗಡೆ ಬೇರಿನ ಹತ್ತಿರದಿಂದ ಮೇನ್ ಬೇರಿನ ಹತ್ತಿರ ಏನು ಸ್ಟೆಮ್ ಬರುತ್ತಲ್ಲ, ಅಲ್ಲಿಂದ ಏನಾದರೂ branches ಕಪ್ಪಾಗ್ತಾ ಬಂದರೆ ಅಲ್ಲಿಂದ ನಾವು ಯಾವುದೇ ರೀತಿ ಗಿಡವನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಕಟ್ ಮಾಡಿರುವಂಥ ಪಾರ್ಟನ್ನು ಸೀಲ್ ಮಾಡದೆ ಹಾಗೆ ಓಪನ್ ಆಗಿ ಬಿಡೋದನ್ನು ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ. ನೆಕ್ಸ್ಟ್ ಪಾಯಿಂಟ್ ಏನು ಅಂತಂದರೆ, ಗುಲಾಬಿ ಗಿಡದಲ್ಲಿ ಹೆಚ್ಚು ಹೆಚ್ಚು branches ಬಂದಷ್ಟು ಅದರಲ್ಲಿ ನಮಗೆ ಫ್ಲವರ್ಸ್ ಹೆಚ್ಚಾಗಿ ಸಿಗುತ್ತೆ. ಹಾಗಾಗಿ ನಾವು ಗಿಡವನ್ನು ಎಷ್ಟು ಹೆಲ್ದಿಯಾಗಿ ಬೆಳೆಸ್ತೀವಿ, ಅದರಲ್ಲಿ ಎಷ್ಟು ಹೆಚ್ಚಿನ ಬ್ರಾಂಚಸನ್ನು ನಾವು ಬೆಳೆಸ್ಕೊಳ್ತೀವಿ, ಅಷ್ಟು ನಮಗೆ ಫ್ಲವರ್ಸ್ ಕೂಡ ಸಿಗುತ್ತೆ. ನೋಡಿ, ಇದು ಒಂದು ಹೈಬ್ರಿಡ್ ಜಾತಿಯ ಗುಲಾಬಿ ಗಿಡ. ಇದನ್ನು ಕಟಿಂಗ್ನಿಂದ ನಾನು ಬೆಳೆಸಿರೋದು. ತುಂಬ ಜನರಿಗೆ ಡೌಟ್ ಇರುತ್ತೆ, ಗುಲಾಬಿ ಗಿಡವನ್ನು ಹೈಬ್ರಿಡ್ ವೆರೈಟಿ ಕಟಿಂಗ್ನಿಂದ ಬೆಳೆಸ್ಬೋದಾ ಅಂತ. ಖಂಡಿತ ಇದು ಕೂಡ ಗುಲಾಬಿ ಗಿಡ ಹೈಬ್ರಿಡ್ ವೆರೈಟಿದು ಕಟಿಂಗ್ನಿಂದ ಈಸಿಯಾಗಿ ಗ್ರೋ ಆಗುತ್ತೆ. ಸೊ ನಾನು ಹೇಳ್ತಾ ಇದ್ದೆ, ಗುಲಾಬಿ ಗಿಡದಲ್ಲಿ branches ಹೆಚ್ಚಿಗೆ ಇದ್ದಷ್ಟು ಹೂಗಳು ಕೂಡ ಜಾಸ್ತಿ ಬರುತ್ತೆ. ನೋಡಿ, ನಾವು ಗುಲಾಬಿ ಗಿಡದಲ್ಲಿ ಎಷ್ಟು ಪ್ರೂನಿಂಗ್ ಮಾಡ್ತೀವಿ ಅಷ್ಟು ಗುಲಾಬಿ ಗಿಡದಲ್ಲಿ branches ಬರುತ್ತೆ. ಅದೇ ರೀತಿ ಅದರ ಪ್ರತಿಯೊಂದು ಟಿಪ್ನಲ್ಲೂ ಗ್ರೋತ್ ಹಾರ್ಮೋನ್ ಇರೋದ್ರಿಂದ ಅಲ್ಲೇ ನಮಗೆ ಹೂಗಳು ಸಿಗುತ್ತೆ. ಹಾಗಾಗಿ ಡೆಡ್ ಬ್ರಾಂಚಸನ್ನು ಹೂಗಳು ಬಂದು ಹೋಗಿ ಅಲ್ಲಿ ಯಾವುದೇ ರೀತಿ ಬರಲ್ಲ ಅಂತ ಅನ್ಸುತ್ತಲ್ಲ, ಆ ಒಂದು ಪಾರ್ಟನ್ನು ನೀವು ಕಟ್ ಮಾಡಿದ ನಂತರ ಮತ್ತೆ ಅಲ್ಲಿಂದ ಏನಾಗುತ್ತೆ, ಹೊಸ ಹೊಸ ಶೂಟ್ಸ್ ಬರುತ್ತೆ, ಅಲ್ಲಿಂದ ನಮಗೆ ಮತ್ತೆ ಫ್ಲವರ್ಸ್ ಕೂಡ ಬರುತ್ತೆ. ಸೊ ಸಾಧ್ಯವಾದಷ್ಟು ಗುಲಾಬಿ ಗಿಡವನ್ನು ನೀವು ಬ್ರಾಂಚಸನ್ನು ಪ್ರೊಡ್ಯೂಸ್ ಮಾಡ್ಕೊಳ್ಳೋದ್ರ ಕಡೆಗೆ ಗಮನ ಕೊಡಬೇಕು. ಕೇವಲ ಒಂದೆರಡು ಹೂಗಳ ಬದಲಾಗಿ ನಾವು ಬಂಚಸ್ನಲ್ಲಿ ಫ್ಲವರ್ಸ್ ಬರಬೇಕು ಅಂತಂದರೆ ಅದಕ್ಕೆ ತಕ್ಕನಾಗಿ ಗಿಡಗಳಲ್ಲಿ branches ಕೂಡ ಹೆಚ್ಚಿಗೆ ಇರಬೇಕು. ಈ ರೀತಿ branches ಬರಬೇಕು ಅಂತಂದರೆ ನಾವು ಕೆಲವೊಂದು ಇಂಪಾರ್ಟೆಂಟ್ ಫರ್ಟಿಲೈಜರ್ ಕೂಡ ಗಿಡಗಳಿಗೆ ಮೇಲಿನ ಮೇಲೆ ಫೀಡ್ ಮಾಡಬೇಕಾಗುತ್ತೆ. ಆ ಒಂದು ಫರ್ಟಿಲೈಸರ್ನಲ್ಲಿ ಇರಬೇಕಾಗಿರುವಂಥ ಕಂಟೆಂಟ್ ಏನು ಅಂತಂದರೆ phosphorus, potassium, magnesium, zinc ಜೊತೆಗೆ Sulphur. Sulphur ಹೆಚ್ಚಾಗಿರುವಂಥ ಒಂದು ಫರ್ಟಿಲೈಸರನ್ನು ನಾವು ಗಿಡ ಗುಲಾಬಿ ಗಿಡಕ್ಕೆ ಕೊಡೋದ್ರಿಂದ ಬೇರುಗಳು ಸ್ಟ್ರಾಂಗ್ ಆಗುತ್ತೆ, ಬೇರುಗಳಲ್ಲಿ ಯಾವುದೇ ರೀತಿ ಫಂಗಸ್ ಬರಲ್ಲ. ಜೊತೆಗೆ Sulphur ಕಂಟೆಂಟ್ ಇರುವಂಥ ಫರ್ಟಿಲೈಸರನ್ನು ಕೊಟ್ಟರೆ ಬೇರುಗಳು ಏನಾಗುತ್ತೆ, ನಾವು ಹಾಕುವಂಥ ಇನ್ಯಾವುದೇ ಫರ್ಟಿಲೈಜರ್ ಹಾಕೋದು ಚೆನ್ನಾಗಿ ಅದನ್ನು ಅಬ್ಸಾರ್ಬ್ ಮಾಡ್ಕೊಂಡ್ಬಿಟ್ಟು ಇನ್ನುಳಿದ ಭಾಗಗಳಿಗೆ ಈಸಿಯಾಗಿ ಆರಾಮಾಗಿ ತಲುಪಿಸುತ್ತೆ. ಹಾಗಾಗಿ ಈ ಕೆಲವು ವಸ್ತುಗಳು, ಈ ಒಂದು ಇಂಗ್ರೀಡಿಯೆಂಟ್ಸ್ ಇರುವಂಥ ಫರ್ಟಿಲೈಸರನ್ನು ನಾವು ಗಿಡಗಳಿಗೆ ಫೀಡ್ ಮಾಡೋದ್ರಿಂದ ಗುಲಾಬಿ ಗಿಡದಲ್ಲಿ ತುಂಬ ಚೆನ್ನಾಗಿ ನಾವು ಗ್ರೋತ್ ಹಾಗೂ ಫ್ಲವರ್ಸನ್ನು ಪಡ್ಕೊಳ್ಬೋದು.
ಅದೇ ರೀತಿ ನೆ phosphorus ಮತ್ತು potassium, magnesium ಇರುವಂಥ ಕೆಲವೊಂದು ಫರ್ಟಿಲೈಜರ್ ಯಾವುದು ಅಂತಂದರೆ ಬನಾನಾ ಪೀಲ್ ಕೊಡ್ಬೋದು, ಜೊತೆಗೆ ಆನಿಯನ್ ಪೀಲ್ ಫರ್ಟಿಲೈಜರ್ ಕೊಡ್ಬೋದು, ಇಲ್ಲ ಅಂತಂದರೆ ಆಲೂಗಡ್ಡೆ ಸಿಪ್ಪೆಯಿಂದ ರೆಡಿ ಮಾಡ್ಕೊಳ್ಳುವಂಥ ಲಿಕ್ವಿಡ್ ಆಗಿರ್ಬೋದು, ಡ್ರೈ ಆಗಿರ್ಬೋದು, ಇವುಗಳನ್ನು ಕೂಡ ಕೊಡೋದ್ರಿಂದ ಗಿಡಗಳಿಗೆ potassium ಮತ್ತು phosphorus ಸಿಗುತ್ತೆ. magnesium ಮತ್ತು Sulphur ಬೇಕು ಅಂತಂದರೆ ನೀವು ಈ ಎಪ್ಸಮ್ ಸಾಲ್ಟನ್ನು ಕೂಡ ಗಿಡಗಳಿಗೆ ಫೀಡ್ ಮಾಡೋದ್ರಿಂದ ಗಿಡಗಳಿಗೆ ಗ್ರೋತ್ ಚೆನ್ನಾಗಾಗುತ್ತೆ, ಎಲೆಗಳು ಹೆಲ್ದಿ ಆಗುತ್ತೆ. ಆದರೆ ಗಿಡಗಳಿಗೆ ಇದಲ್ಲದೆ ಕೆಲವೊಂದು ನ್ಯೂಟ್ರಿಯೆಂಟ್ಸ್ ಕೂಡ ಬೇಕಾಗುತ್ತೆ. ಅದೇನು ಅಂತಂದರೆ ಆ್ಯಸಿಡಿಕ್ ಕಂಟೆಂಟ್. ಇದನ್ನು ನಾವು ಟೀ ಪೌಡರ್, ಕಾಫಿ ಪೌಡರ್ ಜೊತೆಗೆ ಆಪಲ್ ಸೈಡರ್ ವಿನೆಗರ್ ಹಾಗೂ ಸ್ಫಟಿಕದ ನೀರನ್ನು ಕೊಡೋದನ್ನು ಕೂಡ ನಾನು ಹೇಳಿದ್ದೀನಿ. ಆದರೆ ಇವತ್ತಿನ ವಿಡಿಯೋನಲ್ಲಿ ನಾವು ನ್ಯಾಚುರಲ್ ಆಗಿ ಮನೆಯಲ್ಲಿ ಯಾವ ರೀತಿ ಆ್ಯಪಲ್ ಸೈಡರ್ ವಿನೆಗರನ್ನು ರೆಡಿ ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಅದನ್ನು ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು ಅನ್ನೋದನ್ನು ನೋಡೋಣ. ಈ ಮನೆಯಲ್ಲಿ ಸಿಗುವಂಥ, ಮನೆಯಲ್ಲಿ ಯೂಸ್ ಮಾಡುವಂಥ ಆ್ಯಪಲ್ ಏನಿರುತ್ತಲ್ಲ, ಈ ಸೇಬು ಹಣ್ಣು, ಇದರ ಸಿಪ್ಪೆಯಿಂದ ನಾವು ಒಂದು ಒಳ್ಳೆಯ ನ್ಯಾಚುರಲ್ಸ್ ವಿನೆಗರನ್ನು ರೆಡಿ ಮಾಡ್ಕೊಳ್ಬೋದು. ಅದು ಹೇಗೆ ಅನ್ನೋದಾದರೆ, ನೀವು ಮನೆಯಲ್ಲಿ ತಂದಿರುವಂಥ ಹಣ್ಣನ್ನು ಈ ರೀತಿ ಸಿಪ್ಪೆಯನ್ನು ಸುಲಿದು ಅದನ್ನು ನೀವು ಒಂದು ಲೀಟರ್ ನೀರಿನಲ್ಲಿ ನಿಮ್ಮ ಹತ್ರ ಎಷ್ಟು ಪೀಲ್ ಸಿಗುತ್ತೋ ಅದಕ್ಕೆ ತಕ್ಕಂತೆ ಎರಡರಿಂದ ಮೂರು ನಾಲ್ಕು ಹಣ್ಣಿನ ಸಿಪ್ಪೆಯನ್ನು ನೀವು ಈ ರೀತಿ ತಗೊಂಡು ಅದನ್ನು ಒಂದು ಲೀಟರ್ ನೀರಿನಲ್ಲಿ ಈ ಸಿಪ್ಪೆಗಳನ್ನು ಹಾಕಿ ಮಿನಿಮಮ್ ಒಂದು ವಾರ ಅದೇ ಬಾಟಲ್ನಲ್ಲಿ ನೆನೆಯೋದಕ್ಕೆ ಇಡಬೇಕು. ಈ ರೀತಿ ಇಟ್ಟಾಗ ಅದರಲ್ಲಿ ಕಾರ್ಬನ್ ಡೈಆಕ್ಸೈಡ್ ರೆಡಿ ಆಗುತ್ತೆ. ಅದನ್ನು ನೀವು ಸಾಧ್ಯವಾದಷ್ಟು ಪ್ಲಾಸ್ಟಿಕ್ ಬಾಟಲ್ನಲ್ಲೇ ರೆಡಿ ಮಾಡ್ಕೊಳ್ಬೇಕು. ಕಾಚಿನ ಬಾಟಲ್ ಆಗಿರ್ಬೋದು, ಯಾವುದೇ ರೀತಿ ಮೆಟಲ್ ಬಾಟಲನ್ನು ಯೂಸ್ ಮಾಡಬೇಡಿ. ಈ ರೀತಿ ಪ್ಲಾಸ್ಟಿಕ್ ವಾಟರ್ ಬಾಟಲ್ನಲ್ಲಿ ನೀವು ಒಂದು ಲೀಟರ್ ನೀರನ್ನು ಫಿಲ್ ಮಾಡಿ ಸ್ವಲ್ಪ ಮೇಲೆ ಅದಕ್ಕೆ ಗಾಳಿ ಆಡೋದಕ್ಕೆ, ಅಂತಂದರೆ ಗ್ಯಾಸ್ ರಿಲೀಸ್ ಆಗೋದಕ್ಕೆ ಸ್ವಲ್ಪ ಸ್ಪೇಸ್ ಬಿಟ್ಟು ಇದನ್ನು ಚೆನ್ನಾಗಿ ಕವರನ್ನು, ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ವಾರ ಶೇಡಲ್ಲಿ ಇಡಬೇಕು. ಅದರ ಜೊತೆಗೆ ಇದರ ಒಂದು ಬಯೋ ಎಂಜೈಮ್ ಕೂಡ ನಾವು ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು ಅಂತಂದರೆ, ಆ್ಯಪಲ್ ಪೀಲ್ಸನ್ನು ಹಾಕಿ ಅದರಲ್ಲಿ ಯಾವುದೇ ಮತ್ತೆ ಅಡಿಷ್ನಲ್ ನೀವು ಏನೂ ವಸ್ತುಗಳನ್ನು ಹಾಕದೆ ಹೋದರೆ ಕೇವಲ ನಿಮಗೆ ಸಿಕ್ ಸಿಟ್ರಿಕ್ ಆ್ಯಸಿಡ್ ಸಿಗುತ್ತೆ. ಆದರೆ ಈ ರೀತಿ ಬಯೋ ಎಂಜೈಮ್ ಬೇಕು ಅಂತಂದರೆ ಆ ಪೀಲ್ಸನ್ನು ಹಾಕಿದ ನಂತರ ಅದರಲ್ಲಿ ಒಂದು ಸ್ಪೂನಷ್ಟು ನೀವು ವೇಸ್ಟ್ ಬೆಲ್ಲವನ್ನು, ಹಳೆಯ ಬೆಲ್ಲವನ್ನು ಹಾಕಿ ಮಿನಿಮಮ್ ಒಂದು ತಿಂಗಳಿಂದ ಒಂದೂವರೆ ತಿಂಗಳವರೆಗೆ ಈ ರೀತಿ ಸ್ಟೋರ್ ಮಾಡಿಟ್ಟರೆ ನಿಮಗೆ ಆ್ಯಪಲ್ ಪೀಲ್ ಬಯೋ ಎಂಜೈಮ್ ರೆಡಿಯಾಗಿ ಸಿಗುತ್ತೆ. ಅಷ್ಟು ಟೈಮ್ ಇಲ್ಲ ಅಂತಂದರೆ ಅಥವಾ ನಮಗೆ ಕ್ವಿಕ್ಕಾಗಿ ಫರ್ಟಿಲೈಜರ್ ರೆಡಿ ಮಾಡ್ಕೊಳ್ಬೇಕು ಅಂತಂದರೆ ಕೇವಲ ನಾನು ಮುಂಚೆ ತೋರಿಸಿದ್ನಲ್ಲ ಆ ರೀತಿ ನೀರಿನಲ್ಲಿ ಬರೀ ಕೇವಲ ಸಿಪ್ಪೆಯನ್ನು ಹಾಕಿ ಒಂದು ವಾರ ನೆನೆಯೋದಕ್ಕೆ ಇಟ್ಟು ನೀವು ಅದರ ಸಿಟ್ರಿಕನ್ನು ಕೇವಲ ಯೂಸ್ ಮಾಡೋದ್ರಿಂದ ಕೂಡ ನಿಮಗೆ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ನೋಡಿ, ನಾನಿಲ್ಲಿ ಬಯೋ ಎಂಜೈಮನ್ನು ಗಿಡಗಳಿಗೆ ಫೀಲ್ ಮಾಡಿ ಫೀಡ್ ಮಾಡ್ತಾ ಇದ್ದೀನಿ. ಒಂದು ಲೋಟದಷ್ಟು ನಾವು ಬಯೋ ಎಂಜೈಮ್ ತೊಗೊಂಡ್ರೆ ಇದಕ್ಕೆ ನಾವು ಐದು ಪಾರ್ಟಷ್ಟು ನಾರ್ಮಲ್ ನೀರನ್ನು ಹಾಕ್ಕೊಳ್ಬೇಕು. ಇದನ್ನು ನಾನು ಮಿನಿಮಮ್ ಎರಡು ತಿಂಗಳವರೆಗೆ ಇದೇ ರೀತಿ ಇದನ್ನು ಬಯೋ ಎಂಜೈಮ್ ರೆಡಿ ಮಾಡ್ಕೊಳ್ಳೋಕೆ ಇಟ್ಟೋ ಇಟ್ಟಿರೋದ್ರಿಂದ ಇದು ತುಂಬ ಸ್ಟ್ರಾಂಗಾಗಿ ರೆಡಿಯಾಗಿದೆ. ಸೊ ಹಾಗಾಗಿ ಇದನ್ನು ನಾವು ಸಾಧ್ಯವಾದಷ್ಟು ಡೈಲ್ಯೂಟ್ ಮಾಡ್ಕೊಳ್ಳೋದು ಒಳ್ಳೆಯದು.
ಅದೇ ನೀವು ಸಿಟ್ರಿಕ್ ಏನು ಬರೀ ಬೆಲ್ಲ ಹಾಕಲಾರ್ದೆ ಕೇವಲ ಸಿಪ್ಪೆಯಿಂದ ಏನು ರೆಡಿ ಮಾಡ್ಕೊಳ್ತೀವಲ್ಲ, ಅದರಲ್ಲಿ ನೀವು ಕೇವಲ ಎರಡರಿಂದ ಮೂರು ಪಾರ್ಟ್ನಷ್ಟು ನೀರನ್ನು ಡೈಲ್ಯೂಟ್ ಮಾಡಿಕೊಂಡ್ರೂ ಯಾವುದೇ ತೊಂದರೆ ಇಲ್ಲ. ಆದರೆ ಇದನ್ನು ನೀವು ಎಷ್ಟು ಹೆಚ್ಚು ದಿನಗಳವರೆಗೆ ಇದನ್ನು ಫರ್ಮೆಂಟ್ ಮಾಡೋದಕ್ಕೆ ಇಡ್ತೀರೋ ಅಷ್ಟು ಇದನ್ನು ನೀವು ಡೈಲ್ಯೂಟ್ ಮಾಡಿ ಗಿಡಗಳಿಗೆ ಯೂಸ್ ಮಾಡ್ಕೊಳ್ಬೇಕಾಗತ್ತೆ. ಈ ಒಂದು ಫರ್ಟಿಲೈಸರನ್ನು, ಪೆಸ್ಟಿಸೈಡನ್ನು ನೀವು ಗಿಡಗಳಿಗೆ ಕೊಡೋದ್ರಿಂದ, ಗಿಡಗಳ ಮೇಲೆ ಸ್ಪ್ರೇ ಮಾಡೋದ್ರಿಂದ ಗಿಡದ ಮಣ್ಣು ಹೆಲ್ದಿಯಾಗಿರುತ್ತೆ, ತುಂಬ ಫಲವತ್ತತೆಯನ್ನು ಪಡ್ಕೊಳ್ಳುತ್ತೆ. ಜೊತೆಗೆ ಇದರಲ್ಲಿ ಸಿಟ್ರಿಕ್ ಆ್ಯಸಿಡ್ ಇರೋದ್ರಿಂದ ಗಿಡದಲ್ಲಿ ಏನಾಗುತ್ತೆ ಅಂತಂದರೆ ಪಿ ಎಚ್ ಲೆವೆಲನ್ನು ಮೇಂಟೈನ್ ಮಾಡುತ್ತೆ. ಗಿಡದಲ್ಲಿ ಏನಾದರೂ ಫಂಗಸ್ ಇದ್ದರೆ, ಇರುವೆಗಳು ಬರ್ತಾ ಇದ್ದರೆ, ಅಥವಾ ಗಿಡದ ಮೇಲೆ ಅಫಿಡ್ಸ್, ಬ್ಲ್ಯಾಕ್ ಮೈಟ್ಸ್ ಅಥವಾ ಮಿಲಿಬಗ್ಸ್ ಇದ್ದರೆ ಗಿಡಗಳಲ್ಲಿ ಏನಾಗುತ್ತೆ, ಇದನ್ನು ಸ್ಪ್ರೇ ಮಾಡೋದ್ರಿಂದ ತಕ್ಷಣ ಅವು ಗಿಡದ ಮೇಲಿಂದ ಹೊರಟೋಗುತ್ತೆ. ನೋಡಿ, ಈ ಗಿಡದಲ್ಲಿ ನಿಮಗೆ ಚಿಕ್ಕ ಚಿಕ್ಕ ಇರುವೆಗಳು ಕಾಣಿಸ್ತಾ ಇರ್ಬೋದು. ಜೊತೆಗೆ ಈ ಗಿಡದಲ್ಲಿ ತುಂಬ ಚೆನ್ನಾಗಿ ಬೆಸಲ್ ಶೂಟ್ಸ್ ಕೂಡ ಬಂದಿದೆ. ಒಂದೇ ಗಿಡ ಇದ್ದರೂ ಇದರಲ್ಲಿ ಎಂಟರಿಂದ ಹತ್ತು branches ಇದೆ. ಈ ರೀತಿ branches ಬಂದಾಗ ನಿಮಗೆ ಮೇಲ್ಗಡೆ ಹೂಗಳು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ಒಂದು ಫರ್ಟಿಲೈಸರನ್ನು ಹಾಕೋದ್ರಿಂದ ಗಿಡಗಳಲ್ಲಿ ಬೆಸಲ್ ಶೂಟ್ಸ್ ಕೂಡ ತುಂಬ ಹೆಲ್ದಿಯಾಗಿ ಬರುತ್ತೆ. ಜೊತೆಗೆ ಗಿಡದ branches ಹಾಗೂ ಸ್ಟೆಮ್ ಏನಾಗುತ್ತೆ, ದಪ್ಪ ಆಗುತ್ತೆ. ಇದರಲ್ಲಿ Sulphur ಇರೋದ್ರಿಂದ ಗಿಡದ ಬೇರು ಸ್ಟ್ರಾಂಗ್ ಆದಷ್ಟು ಗಿಡದ branches ಕೂಡ ಹೆಲ್ದಿಯಾಗಿ ಬರೋದಕ್ಕೆ ಇದು ಸಹಾಯ ಮಾಡುತ್ತೆ. ನೋಡಿ, ಇದನ್ನು ನೀವು ಒಂದು ಲೀಟರ್ ನೀರಿನಲ್ಲಿ ನೀವು ಈ ಒಂದು ಫರ್ಟಿಲೈಸರನ್ನು ರೆಡಿ ಮಾಡಿಕೊಂಡ್ರೆ ಅರ್ಧ ಲೀಟರಷ್ಟು ಮಾತ್ರ ಗಿಡಗಳಿಗೆ ಫೀಡ್ ಮಾಡಿ ಅದು ಗಿಡಕ್ಕೆ ಸಫಿಸಿಯೆಂಟ್ ಆಗಿರುತ್ತೆ. ಇನ್ನು ಗಿಡಗಳಿಗೆ ಸ್ಪ್ರೇ ಮಾಡಬೇಕಾದ್ರೆ ನೀವು ಟ್ವೆಂಟಿ ಎಮ್ ಎಲ್ ಅಥವಾ ಥರ್ಟಿ ಎಮ್ ಎಲ್ ನೀವು ಒಂದು ಲೀಟರ್ ನೀರಿನಲ್ಲಿ ಇದನ್ನು ಡೈಲ್ಯೂಟ್ ಮಾಡಿ ಗಿಡಗಳ ಎಲ್ಲ branches ಮೇಲೆ ಸ್ಪ್ರೇ ಮಾಡೋದ್ರಿಂದ ಗಿಡದ ಮೇಲೆ ಯಾವುದಾದ್ರೂ ಕೀಟಗಳಿದ್ದರೆ, ಇನ್ಸೆಕ್ಟ್ಸ್ ಇದ್ದರೆ ಅಥವಾ ಡಿಸೀಸ್ ಇದ್ದರೆ ಇದರಿಂದ ಕೂಡ ಅದು ಕಡಿಮೆ ಆಗುತ್ತೆ. ಈ ಫರ್ಟಿಲೈಸರನ್ನು ನೀವು ಕೇವಲ ಹದಿನೈದರಿಂದ ಇಪ್ಪತ್ತು ದಿನಗಳಿಗೊಮ್ಮೆ ಮಾತ್ರ ಯೂಸ್ ಮಾಡ್ಕೊಳ್ಳಿ. ಮೇಲಿನ ಮೇಲೆ ಯೂಸ್ ಮಾಡೋದ್ರಿಂದ ಗಿಡಗಳಿಗೆ ಸೈಡ್ ಎಫೆಕ್ಟ್ ಕೂಡ ಉಂಟಾಗ್ಬೋದು. ನೋಡಿ, ಅದರ ಜೊತೆಗೆ ಇಲ್ಲೊಂದು ಚಿಟ್ಟೆ ಕೂಡ ಬರ್ತಾ ಇದೆ. ಇದಕ್ಕೂ ಕೂಡ ಈ ಒಂದು ಫರ್ಟಿಲೈಜರ್ ತುಂಬ ಇಷ್ಟ ಆಗಿದೆ. ಯಾಕೆ ಗೊತ್ತಾ? ಈ ಒಂದು ಫರ್ಟಿಲೈಜರ್ ನಾವು ಮನೆಯಲ್ಲಿ ಪ್ಲಾಂಟ್ ಬೇಸ್ ವಸ್ತುಗಳಿಂದ ರೆಡಿ ಮಾಡೋದ್ರಿಂದ ಗಿಡಗಳ ಮೇಲೆ ಬರ್ತಿರುವಂಥ ಈ ಪಾಲಿನೇಟರ್ಸ್ಗೂ ಕೂಡ ಇದರಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ. ಸೊ ಹಾಗಾಗಿ ಮನೆಯಲ್ಲೇ ಈ ರೀತಿ ಕೆಲವೊಂದು ಫರ್ಟಿಲೈಸರ್ಸನ್ನು, ಕೀಟನಾಶಕಗಳನ್ನು ನೀವು ರೆಡಿ ಮಾಡಿ ಗಿಡಗಳಲ್ಲಿ ಸ್ಪ್ರೇ ಮಾಡೋದ್ರಿಂದ ಯಾವುದೇ ರೀತಿ ನಮ್ಮ ಪರಿಸರಕ್ಕೂ ಹಾನಿಯಾಗಲ್ಲ, ಜೀವಿಗಳಿಗೂ ಕೂಡ ಹಾನಿ ಉಂಟಾಗಲ್ಲ. ಜೊತೆಗೆ ನಾನು ಹೇಳ್ತಾ ಇದ್ದೆ, ಕೇವಲ ಹದಿನೈದರಿಂದ ಇಪ್ಪತ್ತು ದಿನಗಳಿಗೊಮ್ಮೆ ನೀವು ಇದನ್ನು ಮಣ್ಣಿನಲ್ಲಿ ಕೊಡ್ಬೋದು. ಆದರೆ ಈ ಒಂದು ಪೆಸ್ಟಿಸೈಡನ್ನು ನೀವು ಎಂಟ್ರಿ ಎಂಟು ದಿನಗಳಿಗೊಮ್ಮೆ ಗಿಡಗಳ ಮೇಲೆ ಸ್ಪ್ರೇ ಮಾಡೋದ್ರಿಂದ ಗಿಡಗಳಲ್ಲಿ ಗ್ರೋತ್ ಕೂಡ ಚೆನ್ನಾಗಾಗತ್ತೆ, ಗಿಡಗಳ ಮೇಲೆ ಯಾವುದೇ ರೀತಿ ಪೆಸ್ಟ್ ಅಟ್ಯಾಕ್ ಕೂಡ ಆಗಲ್ಲ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ವೇಸ್ಟ್ ಅಂತ ಎಸೆಯುವಂಥ ಆ್ಯಪಲ್ ಸಿಪ್ಪೆಯಿಂದ ನಾವು ಯಾವ ರೀತಿ ಒಂದು ಬಯೋ ಎನ್ಸೈಮ್ ಜೊತೆಗೆ ವಿನೆಗರ್ ಕೂಡ ರೆಡಿ ಮಾಡ್ಕೊಳ್ಬೋದು ಮನೆಯಲ್ಲಿ. ತುಂಬ ಈಸಿಯಾಗಿ ಹಾಗೂ ಕ್ವಿಕ್ಕಾಗಿ ರೆಡಿ ಮಾಡ್ಕೊಳ್ಳುವಂಥ ಒಂದು ಒಳ್ಳೆಯ ವಸ್ತುವನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡುವಂಥ ಪ್ರಯತ್ನ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ತಪ್ಪಿನೂ ಮರಿಬೇಡಿ. ಲಾಸ್ಟ್ ವಿಡಿಯೋನಲ್ಲಿ ನಾನು ನಿಮಗೆ ಬೆಳ್ಳುಳ್ಳಿ ಮತ್ತು ಮೆಣಸಿನಕಾಯಿಯ ಫರ್ಟ್ ಪೆಸ್ಟಿಸೈಡನ್ನು ಕೂಡ ಶೇರ್ ಮಾಡಿದ್ದೀನಿ. ಅದನ್ನು ಎಷ್ಟು ಜನ ಯೂಸ್ ಮಾಡಿದರೆ ಅದರಿಂದ ನಿಮಗೆ ಯಾವ ರೀತಿ ಉಪಯೋಗ ಆಗಿದೆ ಅನ್ನೋದನ್ನು ಖಂಡಿತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. Thank you for watching. Bye, happy gardening.